ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಿಮಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ ಯಾವ ಷೇರುಗಳ ಬಗ್ಗೆ ನಾನು ಕವರ್ ಮಾಡ್ತಿದ್ದೀನಿ ಅಂತ. ಈ ಎರಡು ಷೇರುಗಳು ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು. ಅದರಲ್ಲೂ ನೆಗೆಟಿವ್ ನ್ಯೂಸ್ ಇದ್ರೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾವೆ. ಅದರ ಹಿಂದಿನ ಕಾರಣ ಏನು ಅನ್ನೋದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ ಬಂದು ಬಿ ಎಸ್ ಇ ಲಿಮಿಟೆಡ್. ಇವತ್ತು three point one four percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸುಮಾರು ಜನ ಅಂದ್ಕೊಳ್ಬಹುದು ತ್ರೀ ಪರ್ಸೆಂಟ್ ಅಂತ, ಬಟ್ ಇದು ತುಂಬಾನೇ ಕ್ರೂಷಿಯಲ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಒಂದು ನೆಗೆಟಿವ್ ನ್ಯೂಸ್ ಇತ್ತು. ನೆಗೆಟಿವ್ ನ್ಯೂಸ್ ಇದ್ರೂ ಕೂಡ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅದರಲ್ಲೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನೀವು ಇಲ್ಲಿ ನೋಡಬಹುದು, ಇವತ್ತಿನ ಹೈಯನ್ನ ನೋಡಿದ್ರೆ ಗೊತ್ತಾಗುತ್ತೆ. ನಾಲ್ಕು ಸಾವಿರದ ಇನ್ನೂರ ಮೂವತ್ತೈದು ಕ್ಲೋಸಿಂಗ್ ಬಂದಿರೋದು ಮೂರ್ ಸಾವಿರದ ಒಂಬೈನೂರ ಎಂಬತ್ತು, ಅಂದ್ರೆ ಆಲ್ಮೋಸ್ಟ್ ಟೂ ಫಿಫ್ಟಿ ರುಪೀಸ್ ಹೈಯಿಂದ ಡೌನ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸ್ಟಿಲ್ ತ್ರೀ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಅದರಲ್ಲೂ especially fifty two week high achieve ಮಾಡಿದೆ. ನೋಡಬಹುದು, ನಾಲ್ಕು ಸಾವಿರದ ಇನ್ನೂರ ಮೂವತ್ತೈದು, ನಾಲ್ಕು ಸಾವಿರದ ಇನ್ನೂರ ಮೂವತ್ತೈದು. ಫಿಫ್ಟಿ ಟೂ ವೀಕ್ ಹೈ ಅನ್ನೋದಕ್ಕಿಂತ ಆಲ್ ಟೈಮ್ ಹೈ ಅಂತಾನೆ ಹೇಳ್ಬೋದು. ನೀವು ಇಲ್ಲಿ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇದರ ಹಿಂದಿನ ಅಸಲಿ ಕಾರಣ ಏನು ಅದನ್ನ ನಾವು ನೋಡೋಣ. ಜೊತೆಗೆ ನಾವು ಅನ್ಕೊಂಡಿದ್ವಿ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು ಈ ಸ್ಟಾಕ್ ಅಲ್ಲಿ ಅಂತ. ಹಾಗೆ ನೆಕ್ಸ್ಟ್ ಇನ್ನೊಂದು ಸ್ಟಾಕ್ ಕೂಡ ಅದು ಇದೇ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ, ಅದರಲ್ಲೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು ಅಂತ. ನಾನು ಈಗಾಗಲೇ ಸಾಕಷ್ಟು ಸಲ ಹೇಳ್ತಿರ್ತೇನೆ, ಮಾರ್ಕೆಟ್ ನ ಹಿಂಗೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಪ್ರಿಡಿಕ್ಟ್ ಮಾಡಕ್ಕಂತೂ ಖಂಡಿತ ಆಗೋದಿಲ್ಲ ಅಂತ ನಿನ್ನೆ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ ಈ ಮಾತನ್ನ. ಯಾಕಂದ್ರೆ ನಾವು ಮಾರ್ಕೆಟ್ ಎದುರುಗಡೆ ನಿಂತ್ರೆ ಆನೆ ಇರುವೆಗೂ ಇರುವಂತ ವ್ಯತ್ಯಾಸ. ಮಾರ್ಕೆಟ್ ಒಂದು ಆನೆ ಆದ್ರೆ ನಾವು ಸಣ್ಣ ಇರುವೆ ಅಷ್ಟೇ. ಹಾಗಾಗಿ ಮಾರ್ಕೆಟ್ ಹೇಗೋಗುತ್ತೋ ಅದನ್ನ ನಾವು ಫಾಲೋ ಮಾಡ್ಬೇಕಷ್ಟೇ, ನಮ್ಮನ್ನ ಮಾರ್ಕೆಟ್ ಫಾಲೋ ಮಾಡಲ್ಲ. ಹಾಗಾದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣ ಏನು, ಆ ವಿಚಾರಕ್ಕೆ ನಾವು ಬರೋದಾದ್ರೆ ನೋಡಬಹುದು, B S E shares jump eight percent on likely market share gain after SEBI's F and O curbs. ನೋಡಿ, ನಾವು ಒಂದು ಮುಖವನ್ನ ಮಾತ್ರ ನೆನೆ ನೋಡಿದ್ವಿ. ಅಂದ್ರೆ ಎಫ್ ಅಂಡ್ ಓ ಕರ್ಬ್ ಮಾಡಿರೋದ್ರಿಂದ, ಅಂದ್ರೆ ರಿಸ್ಟ್ರಿಕ್ಷನ್ಸ್ ತಂದಿರೋದ್ರಿಂದ ಕಂಪನಿಗೆ ಇಂಪ್ಯಾಕ್ಟ್ ಆಗ್ಬೋದು, ವಾಲ್ಯೂಮ್ಸ್ ಕಡಿಮೆ ಆಗುತ್ತೆ. ಈ ಎಲ್ಲ ವಿಚಾರಗಳನ್ನ ನಾವು ನಿನ್ನೆ ವಿಡಿಯೋದಲ್ಲೇ ಮಾತಾಡಿದ್ವಿ. ಬಟ್ ಇನ್ನೊಂದು ಮುಖ ಲೈಕ್ಲಿ ಮಾರ್ಕೆಟ್ ಶೇರ್ ಗೈನ್, ಅಂದ್ರೆ ಇದರಿಂದ ಮಾರ್ಕೆಟ್ ಶೇರ್ ಹೆಚ್ಚು ಮಾಡ್ಕೊಳ್ಬಹುದು ಅನ್ನೋ ಅಭಿಪ್ರಾಯ ಇದೆ. ಇದರಿಂದ ನಿಮ್ಗೆ ಗೊತ್ತಿದೆ, ಎಕ್ಸ್ಚೇಂಜಸ್ ವಿಚಾರಕ್ಕೆ ಬಂದ್ರೆ B S E, N S E ಎರಡು ಎಕ್ಸ್ಚೇಂಜಸ್ ಇದೆ. ಎನ್ ಎಸ್ ಇ ಅಂತೂ unlisted company as of now. ಬಹುಶಃ ಮುಂದಿನ ದಿನಗಳಲ್ಲಿ ಲಿಸ್ಟ್ ಆಗ್ಬೋದು, ಬಟ್ ಸದ್ಯದ ಮಟ್ಟಿಗೆ unlisted company. B S E ಮಾತ್ರ ಲಿಸ್ಟ್ ಆಗಿರೋದು. ಹಾಗಾದ್ರೆ ಹೇಗೆ ಮಾರ್ಕೆಟ್ ಶೇರ್ ಅನ್ನ ಇದು ಗಳಿಸ್ಕೊಳ್ಬಹುದು, ಆ ವಿಚಾರದಲ್ಲಿ ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು, one of SEBI's proposal is to limit weekly derivatives contracts to one benchmark index for each exchange, B S E and N S E. ಇದಾಗಲೇ ನಾವು ನಿನ್ನೆ ನೋಡಿದ್ದಂತ ಸುದ್ದಿ. ಈಗೇನು ಎನ್ ಎಸ್ ಸಿ ನಲ್ಲಿ ಎರಡು ಇಂಡೈಸಸ್ ಗಳಲ್ಲಿ ಟ್ರೇಡಿಂಗ್ ಮಾಡಬಹುದು, ಬ್ಯಾಂಕ್ ನಿಫ್ಟಿ ಹಾಗೂ Nifty fifty as of now. But ಮುಂದಿನ ದಿನಗಳಲ್ಲಿ ಅದನ್ನ ರೆಸ್ಟ್ರಿಕ್ಟ್ ಮಾಡಿದ್ದಾರೆ, ಓನ್ಲಿ ಒನ್ ಮಾತ್ರ ಎಕ್ಸಿಸ್ಟೆನ್ಸ್ ಇರುತ್ತೆ. ಅದು ಬ್ಯಾಂಕ್ ನಿಫ್ಟಿನಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಬಹುದು ಅಥವಾ ನಿಫ್ಟಿ ಫಿಫ್ಟಿನಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಅದು ಎನ್ ಎಸ್ ಸಿ ಗೆ ಬಿಟ್ಟ ವಿಚಾರ. ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಅನೌನ್ಸ್ಮೆಂಟ್ ಬರುತ್ತೆ. ಇದು ಈಗಾಗಲೇ ಗೊತ್ತಿದ್ದಂತ ವಿಚಾರ. ಈಗ ಬಿ ಎಸ್ ಇ ವಿಚಾರಕ್ಕೆ ಬರೋದಾದ್ರೆ ನೋಡಬಹುದು, as of now N S E has an expiry on all days except Friday. N S E ನಲ್ಲಿ ಆಸ್ ಆಫ್ now ಇರುವಂತ ಎಕ್ಸ್ಪೈರೀಸ್ ನೋಡಿದ್ರೆ ಎಲ್ಲ ದಿನಗಳಿದೆ, ಫ್ರೈಡೆ ಒಂದನ್ನ ಬಿಟ್ಟು. ಇನ್ನೆಲ್ಲಾ ದಿನಾನು ಎಕ್ಸ್ಪೈರಿ ಡೇಸ್ ಇರುತ್ತೆ, ಒಂದಲ್ಲ ಒಂದು ಎಕ್ಸ್ಪೈರಿ ಇರುತ್ತೆ.
Making it tough for B S E to scale up volume. So all days expiry ಇದ್ದಿದ್ರಿಂದ ಬಿ ಎಸ್ ಇ ನಲ್ಲಿ ವಾಲ್ಯೂಮ್ಸ್ ಅಪ್ ಆಗೋದಕ್ಕೆ ತುಂಬಾನೇ ಕಷ್ಟ ಇತ್ತು. ಎನ್ ಎಸ್ ಇ ನಲ್ಲಿ ಆಲ್ ಡೇಸ್ ಇದೆ. ಹಾಗಾಗಿ under the new regime, which comes into effect on November twenty, B S E will have three more days to compete against N S E. ಅಂದ್ರೆ ಈಗ ವೀಕ್ಲಿ ಮಾರ್ಕೆಟ್ ಐದ್ ದಿನ ಓಪನ್ ಇರುತ್ತೆ. ಐದ್ ದಿನದಲ್ಲಿ ಶುಕ್ರವಾರ ಒಂದನ್ನು ಹೊರತುಪಡಿಸಿ ಇನ್ನ ನಾಲ್ಕು ದಿನ ಎನ್ ಎಸ್ ಇ ನಲ್ಲಿ ಎಕ್ಸ್ಪೈರಿ ಇದೆ. ಬಟ್ ಇಲ್ಲಿ ಇಂಪಾರ್ಟೆಂಟ್ ವಿಚಾರ ಏನಂತಂದ್ರೆ, ಬಿ ಎಸ್ ಇ ನಲ್ಲಿ ಓನ್ಲಿ ಒನ್ ಡೇ ಎಕ್ಸ್ಪೈರಿ ಇದೆ ಅಂತ ಇದರ ಅರ್ಥ. B S E will have three more days to compete against N S E. ಯಾಕಂದ್ರೆ ತ್ರೀ ಡೇಸ್ ಎಕ್ಸ್ಪೈರಿ ಕಡಿಮೆ ಆಗೋಗ್ಬಿಡುತ್ತೆ. ಯಾಕಂದ್ರೆ ನಿನ್ನೆ ಅನೌನ್ಸ್ ಮಾಡಿರುವಂತ ಹೊಸ ರೂಲ್ಸ್ ಪ್ರಕಾರ ವೀಕ್ಲಿ ಒಂದೇ ಎಕ್ಸ್ಪೈರಿ ಇರುತ್ತೆ. ಬಿ ಎಸ್ ಸಿ ಈಗಾಗಲೇ ಒಂದೇ ಎಕ್ಸ್ಪೈರಿ ಹೊಂದಿದೆ, ನಾಲ್ಕು ಎಕ್ಸ್ಪೈರಿ ಹೊಂದಿರೋದು N S C. So impact ಆಗೋದು ಎನ್ ಎಸ್ ಸಿ ಗೆ, ಬಿ ಎಸ್ ಸಿ ಯಾವುದೇ ರೀತಿ ಚೇಂಜಸ್ ಆಗೋದಿಲ್ಲ. In case N S C ಕೂಡ ಈಗ ಲಿಸ್ಟೆಡ್ ಪ್ಲೇಯರ್ ಆಗಿದ್ರೆ ಬಹುಶಃ ಇವತ್ತು ನೆಗೆಟಿವ್ ಇಂಪ್ಯಾಕ್ಟ್ ಆಗಿರ್ತಿತ್ತೇನೋ. ಬಟ್ ಇನ್ ಅನ್ಲಿಸ್ಟೆಡ್ ಆಗಿರೋದ್ರಿಂದ ಅದರ ಇಂಪ್ಯಾಕ್ಟ್ ನಮಗೆ ನೋಡ್ಲಿಕ್ಕೆ ಸಿಕ್ಕಿಲ್ಲ ಆ ಕಂಪನಿಯಲ್ಲಿ. ಸೊ ಒಂದು ವಿಚಾರ ಏನಂದ್ರೆ, ನಾಲ್ಕು ದಿನ ಇರುವಂತ ಎಕ್ಸ್ಪೈರಿ ಒಂದು ದಿನಕ್ಕೆ ಇಳಿಯುತ್ತೆ ಎನ್ ಎಸ್ ಸಿ ನಲ್ಲಿ. ಬಟ್ ಬಿ ಎಸ್ ಸಿ ನಲ್ಲಿ ಈಗಾಗಲೇ ಒನ್ ಡೇ ಇದೆ, ಸೊ ಅದೇ ಕಂಟಿನ್ಯೂ ಆಗುತ್ತೆ. ಸೊ ಹಂಗಾಗಿ ಈ ವಿಚಾರದಲ್ಲಿ ನೋಡೋದಾದ್ರೆ ಬಿ ಎಸ್ ಸಿ ಗೆ ಇಂಪ್ಯಾಕ್ಟ್ ಆಗೋದಿಲ್ಲ ಅನ್ನೋದು ಇದರ ಫೈನಲ್ ವರ್ಡಿಕ್ಟ್ ಅಂತಾನೆ ಹೇಳ್ಬೋದು. ನೀವು ಇಲ್ಲೇ ನೋಡಬಹುದು, B S E should be relatively less impacted in the new regulatory environment versus N S E. N S C ಗೆ ಕಂಪೇರ್ ಮಾಡಿದ್ರೆ ಬಿ ಎಸ್ ಸಿ ಮೇಲೆ ಇಂಪ್ಯಾಕ್ಟ್ ಆಗೋದು ತುಂಬಾ ಕಡಿಮೆ ಅಂತ ಹೇಳ್ತಾರೆ. ಹಾಗೆ ನಾನಿಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನು ಕೂಡ ಮೆನ್ಷನ್ ಮಾಡ್ಲಿಕ್ಕೆ ಬಯಸ್ತೇನೆ. ಡಿರವೇಟಿವ್ಸ್ ಬಗ್ಗೆ ನಾನು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಾಗಾಗಿ ಎಕ್ಸ್ಪೈರಿ ಯಾವ್ಯಾವ ದಿನ ಯಾವ್ಯಾವ ಎಕ್ಸ್ಚೇಂಜಸ್ ಅಲ್ಲಿ ಇದೆ ಅನ್ನೋದು ಖಂಡಿತ ನನಗೆ ಮಾಹಿತಿ ಇಲ್ಲ ಕರೆಕ್ಟ್ ಆಗಿ. ನಾನು ಇಲ್ಲಿ ಇರೋದನ್ನ ಕವರ್ ಮಾಡ್ತಾ ಇದ್ದೀನಿ ಅಷ್ಟೇ. ಯಾಕಂದ್ರೆ ನಾನಂತ ಲಾಂಗ್ ಟರ್ಮ್ ಇನ್ವೆಸ್ಟರ್, ನಾನು ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತೀನಿ ಬಿಟ್ರೆ ಡಿರವೇಟಿವ್ಸ್ ಕಡೆ ಅಲ್ಲ. ಹಾಗಾಗಿ ಇಲ್ಲೇನಾದ್ರೂ ನಾನು ರಾಂಗ್ ಆಗಿ ಮೆನ್ಷನ್ ಮಾಡಿದ್ರೆ ಖಂಡಿತ ಅದಕ್ಕೆ ಕ್ಷಮೆ ಇರಲಿ. ಇಲ್ಲಿ ಇರೋದನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ನೋಡಬಹುದು ಮುಂದುವರೆದು, Furthermore, the exchange has other revenue drivers such as the colocation segment and new products, commodities and power, Motilal Oswal said. Motilal Oswal ಅವರ ರಿಪೋರ್ಟ್ ಇದು. ಬಿ ಎಸ್ ಸಿ ವಿಚಾರಕ್ಕೆ ಬಂದ್ರೆ ಅದರ್ ರೆವಿನ್ಯೂ ಡ್ರೈವರ್ಸ್ ಕೂಡ ಇದಾವೆ ಬಿ ಎಸ್ ಸಿ ಕಂಪನಿಯಲ್ಲಿ. ಆ ಸೆಗ್ಮೆಂಟ್ಗಳು colocation segment and new products, especially commodities and power ಅಲ್ಲಿ. ಇದು ಕೂಡ ಕಂಪನಿಗೆ ಅಡ್ವಾಂಟೇಜ್ ಅನ್ನ ತರುವಂತ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ ಮೋತಿಲಾಲ್ ಓಸ್ವಾಲ್ ಅವರು. ಇದು ಇವತ್ತು ಬಿ ಎಸ್ ಸಿ ನಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣ ಆಗಿದೆ. ಅದರಲ್ಲೂ ಎಸ್ಪೆಷಲಿ ಇವತ್ತು ಬಿಗ್ ನೆಗೆಟಿವ್ ಟ್ರೆಂಡ್ ಇದ್ದಂತ ಮಾರ್ಕೆಟ್ ಅಲ್ಲೂ ಕೂಡ ಈ ಸ್ಟಾಕ್ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಲಿಕ್ಕೆ ಇದೇ ಕಾರಣ ಆಗಿದೆ. ಇಂಟ್ರೆಸ್ಟ್ ಇರೋರು ಕಂಪನಿ ಬಗ್ಗೆ ಸ್ಟಡಿ ಮಾಡಬಹುದು. ನಾನು ಈ ಹಿಂದೆ ಕೂಡ ಹೇಳಿದ್ದೀನಿ, ಖಂಡಿತ ಒಳ್ಳೆ ಕಂಪನಿ. ಜೊತೆಗೆ ಎಕ್ಸ್ಚೇಂಜಸ್ ಮುಳುಗೋಕೆ ಸಾಧ್ಯವಿಲ್ದಿರುವಂತ ಕಂಪನೀಸ್ ಅಂತ ಕವರ್ ಮಾಡಿದ್ದೀನಿ ಬಿ ಎಸ್ ಸಿ ನ. ಯಾಕಂದ್ರೆ ಒಂದು ಎಕ್ಸ್ಚೇಂಜ್ ಇದಿಲ್ಲದೆ ಮಾರ್ಕೆಟ್ ನಡೆಯಲ್ಲ. ಇದ್ರ ಪ್ಲೇಸ್ಗೆ ಇನ್ನೊಂದು ಬರ್ಬೋದು, ಅದು ಬೇರೆ ವಿಚಾರ. ಬಟ್ ಎಕ್ಸ್ಚೇಂಜಸ್ ಇರ್ಲೇಬೇಕಾ? ಸೊ ಹಾಗಾಗಿ ಇಂಟ್ರೆಸ್ಟ್ ಇರೋರು ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಬಟ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಸ್ಟಡಿ ಮಾಡಿ. ಶಾರ್ಟ್ ಟರ್ಮ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬೇಕಾದ್ರೂ ಬರ್ಬೋದು. ನೀವು ಇಲ್ಲೇ ನೋಡಬಹುದು ಶಾರ್ಟ್ ಟರ್ಮ್ ಪರ್ಫಾರ್ಮೆನ್ಸ್ ಅನ್ನ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ till July twenty twenty four ವರೆಗೂ ಮೂವತ್ತೊಂದು ಪರ್ಸೆಂಟ್ ಡೌನ್ ಆಗಿತ್ತು. ಆ ನಂತರ ಒಳ್ಳೆ ರ್ಯಾಲಿ ಕೂಡ ಬಂದಿದೆ. ಹಾಗೆ ಇನ್ ಕೇಸ್ ನೀವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಟ್ವೆಂಟಿ ಟ್ವೆಂಟಿ ಟೂ ನಂತರ ಐವತ್ತೈದು ಪರ್ಸೆಂಟ್ ಡೌನ್ ಆಗಿತ್ತು. ಆನಂತರ ಒಳ್ಳೆ ರ್ಯಾಲಿ ಬಂತು. ಸೊ ಈ ಎಲ್ಲ ಕರೆಕ್ಷನ್ಗಳಿಗೂ ಕೂಡ ರೆಡಿ ಇರಬೇಕಾಗುತ್ತೆ ಇನ್ ಕೇಸ್ ನೀವು ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ತೀರಿ ಅಂದ್ರೆ. ಬಟ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಖಂಡಿತ ಒಳ್ಳೆ ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈಗಲೂ ಕೂಡ. But next five years hold ಮಾಡುವಂತ ಪೇಷನ್ಸ್ ಇರಬೇಕು. ಹಾಗಿದ್ರೆ ಮಾತ್ರ ಸ್ಟಡಿ ಮಾಡಿ ಡಿಸೈಡ್ ಮಾಡಿ ಇನ್ವೆಸ್ಟ್ ಮಾಡಬೇಕಾ ಬೇಡವಾ ಅಂತ. ಇಲ್ಲ ನನಗೆ ಆರು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಒಳ್ಳೆ ರಿಟರ್ನ್ಸ್ ಬೇಕು ಅಂತಂದ್ರೆ ದೂರ ಇದ್ಬಿಡಿ. ಯಾಕಂದ್ರೆ ಈಗ ಆಲ್ ಟೈಮ್ ಹೈಯಲ್ಲಿ ಇದೆ. ನೆಕ್ಸ್ಟ್ ಆರು ತಿಂಗಳು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಯಾರಿಗೂ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಅದೆಲ್ಲವನ್ನು ಕೂಡ ತಿಳ್ಕೊಂಡೆ ನಾವು ಮುಂದುವರಿಬೇಕಾಗುತ್ತೆ. ಸೊ ನೆಕ್ಸ್ಟ್ ಎರಡನೇ ಸ್ಟಾಕ್ ಬರೋಣ. ಗೆಳೆಯರೆ, ಎರಡನೇ ಸ್ಟಾಕ್ ಏಂಜಲ್ ಒನ್. ಇವತ್ತು ನೋಡಬಹುದು four point four six percent positive performance ಅನ್ನು ಕೊಟ್ಟಿದೆ. ಇವತ್ತಿನ ಹೈಯನ್ನ ನೋಡಬಹುದು ಎರಡ್ ಸಾವಿರದ ಏಳ್ನೂರ ತೊಂಬತ್ನಾಲ್ಕು, ಕ್ಲೋಸಿಂಗ್ ಬಂದಿರೋದು ಎರಡ್ ಸಾವಿರದ ಏಳ್ನೂರ ಹದಿನಾರು. ಇದು ಕೂಡ almost seventy eighty rupees down ಆಗಿದೆ ಹೈಯಿಂದ. But still four point four six percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದಕ್ಕೆ ಕೂಡ ನೆಗೆಟಿವ್ ನ್ಯೂಸ್ ಇತ್ತು, ಯಾಕಂದ್ರೆ ವಾಲ್ಯೂಮ್ಸ್ ಡೌನ್ ಆಗೋದು ಖಂಡಿತ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಧ್ಯತೆ ಇದೆ. ಆದ್ರೂ ಈ ರೀತಿಯ ಪರ್ಫಾರ್ಮೆನ್ಸ್ ಯಾಕೆ ಬಂತು? ಏಂಜಲ್ ಒನ್ ಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನು ನೋಡಬಹುದು. Angel One shares jump over seven percent as investors find silver lining in SEBI order. So SEBI order ಏನಿದೆ ಅದರಲ್ಲಿ ಒಂದು ಇಂಪಾರ್ಟೆಂಟ್ ಲೈನ್ ಹೇಳ್ತಾರಲ್ಲ, ಬಿಟ್ವೀನ್ the lines ಅಂತ, ಆ ರೀತಿ ಒಂದು ಪಾಯಿಂಟ್ ಇಲ್ಲಿ ಇನ್ವೆಸ್ಟರ್ಸ್ ಗೆ ಪಾಸಿಟಿವ್ ಆಗಿ ಕಾಣ್ತಾ ಇದೆ. ಸೊ ಅದನ್ನ ನಾವು ತಿಳ್ಕೊಳ್ಳೋಣ. ಇಲ್ಲೂ ಕೂಡ ನೋಡಬಹುದು, SEBI's move to impose stricter regulations in the F and O market may make smaller players weaker and the larger players may gain market share. ಇದು ತುಂಬಾನೇ ಇಂಪಾರ್ಟೆಂಟ್ ಗೆಳೆಯರೆ. ಯಾಕೆಂತಂದ್ರೆ ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದ್ದೀನಿ, ಯಾವ್ದಾದ್ರು ಕಂಪನಿಗಳ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಸುದ್ದಿ ಬಂದಾಗ ಸಣ್ಣ ಪ್ಲೇಯರ್ಸ್ ಮೇಲೆ ಬಿಗ್ ಇಂಪ್ಯಾಕ್ಟ್ ಮಾಡುತ್ತೆ, ಬಟ್ ದೊಡ್ಡ ಪ್ಲೇಯರ್ಸ್ ಮೇಲೆ ಕಡಿಮೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅಂತ. ಇಲ್ಲೂ ಕೂಡ ಅದೇ ಆಗ್ತಾ ಇರೋದು. ಸೊ ಯಾರು ಸಣ್ಣ ಪ್ಲೇಯರ್ಸ್ ಇರ್ತಾರೆ ಅವರುಗಳ ರೆವಿನ್ಯೂ ಮೇಲೆ ಹೊಡೆತ ದೊಡ್ಡದಾಗಿ ಬೀಳುತ್ತೆ. ಅಂತ ಸಮಯದಲ್ಲಿ ಅವುಗಳ ಮಾರ್ಕೆಟ್ ಶೇರ್ ಅನ್ನು ಕೂಡ ದೊಡ್ಡ ಕಂಪನಿಗಳು ಗೇನ್ ಮಾಡ್ಕೊಳ್ತವೆ. ಅಂತ ಚಾನ್ಸಸ್ ಇಲ್ಲಿ ಕಾಣ್ತಾ ಇದೆ. ಹಾಗಾಗಿನೇ ಇವತ್ತು ಏಂಜಲ್ ಒನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿರೋದು. ಇಲ್ಲಿ ನೋಡಬಹುದು, ಮೋತಿಲಾಲ್ ಓಸ್ವಾಲ್ ಅವರು ಕವರ್ ಮಾಡಿರುವಂತಹ important points. With new regulations in place, Angel One and its peers face a choice. So ಈ ಹೊಸ ರೆಗ್ಯುಲೇಷನ್ಸ್ ಏನಿದೆ ಇದು ಏಂಜಲ್ ಒನ್ ಹಾಗೂ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಇತರೆ ಕಂಪನಿಗಳೇನಿದಾವೆ ಬ್ರೋಕಿಂಗ್ ಬ್ರೋಕಿಂಗ್ ಕಂಪನೀಸ್, ಅವುಗಳಿಗೆ ಎರಡು ಚಾಯ್ಸ್ ಇರುತ್ತೆ. ಅದರಲ್ಲಿ ಒಂದು absorb the impact of margins to gain market share or raise fees and risk losing some market share in the short term. ಅಂದ್ರೆ ಇದರಿಂದ ಆಗುವಂತ ಇಂಪ್ಯಾಕ್ಟ್ ಏನಿದೆ ಮಾರ್ಜಿನ್ಸ್ ಮೇಲೆ, ಅದನ್ನ ತಡ್ಕೊಳ್ಬೇಕು ಅಥವಾ ಫೀಸ್ ಅನ್ನ ರೈಸ್ ಮಾಡಬೇಕು. ಈಗಾಗಲೇ ಇರುವಂತ ಟ್ರೇಡಿಂಗ್ ಗೆ ಸಂಬಂಧಪಟ್ಟಂತ ಫೀಸ್ ಜೊತೆಗೆ ಡೆಲಿವರಿ ಫ್ರೀ ಕೊಡ್ತಿದ್ದಾರೆ, ಇಲ್ಲ ಅದನ್ನ ಜಾಸ್ತಿ ಮಾಡ್ಬೇಕಾಗುತ್ತೆ. ಅಂದ್ರೆ ಅದಕ್ಕೂ ಕೂಡ ಚಾರ್ಜ್ ಮಾಡುವಂತ ಪ್ರಯತ್ನ ಮಾಡ್ಬೇಕಾಗುತ್ತೆ. ಹಂಗ್ ಮಾಡಿದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಮಾರ್ಕೆಟ್ ಶೇರ್ ನ ಕಳ್ಕೊಳ್ಬೇಕಾಗುತ್ತೆ. ಲಾಂಗ್ ಟರ್ಮ್ ಅಲ್ಲಿ ಸಿಚುಯೇಷನ್ ನೋಡ್ಬೇಕಾಗುತ್ತೆ ಮುಂದೆ ಯಾವ ರೀತಿ ಇರುತ್ತೆ ಅಂತ. But for sure short term ಅಲ್ಲಿ ಮಾರ್ಕೆಟ್ ಶೇರ್ ನ ಕಳ್ಕೊಳ್ಬೇಕಾಗುತ್ತೆ. ಇನ್ ಕೇಸ್ ಫ್ರೀ ಕೊಡ್ತಿರೋದನ್ನ ರೈಸ್ ಮಾಡಿದ್ರೆ ಅಥವಾ ಚಾರ್ಜ್ ಮಾಡೋಕ್ ಶುರು ಮಾಡಿದ್ರೆ ಒಂದಷ್ಟು ಜನ ಡಿಸಪಾಯಿಂಟ್ ಆಗ್ಬೋದು ಅಂತ ಚಾನ್ಸಸ್ ಕೂಡ ಇರುತ್ತೆ. ಅದರಿಂದ ಮಾರ್ಕೆಟ್ ಶೇರ್ ಕೂಡ ಕಳ್ಕೊಳ್ಳೋ ಅಂತ ಚಾನ್ಸಸ್ ಇರುತ್ತೆ. ಇಲ್ಲಿ ಎರಡು ಆಪ್ಷನ್ ಇವರಿಗಿದೆ. ಹಾಗೆ ಇಲ್ಲಿ ನೋಡಬಹುದು, Motilal Oswal stated that in F Y twenty six if the number of orders for Angel One falls by ten percent instead of sixteen percent growth factored in their estimates and the company does not take a price hike or prune its customer acquisition cost, earning will be down thirty three percent as compared to our current estimate. Current estimations ಏನ್ ಮಾಡ್ತಿದ್ದಾರೆ ಅದರ ಪ್ರಕಾರ ಟೆನ್ ಪರ್ಸೆಂಟ್ ಆರ್ಡರ್ಸ್ ಡೌನ್ ಆದ್ರೆ ತರ್ಟಿ ತ್ರೀ ಪರ್ಸೆಂಟ್ ರೆವೆನ್ಯೂ ಕಡಿಮೆ ಆಗುವಂತ ಚಾನ್ಸಸ್ ಇದೆ ಅಂತ ಹೇಳ್ತಾರೆ. ಅಟ್ the same time ನೋಡಬಹುದು, against this, if the company increases its average gross broking realisation from rupees nineteen point seven to twenty five, the impact on earnings will be largely nullified. ಅಂದ್ರೆ ಕಂಪನಿಯ ಅವರೇಜ್ ಗ್ರಾಸ್ ಬ್ರೋಕಿಂಗ್ ರಿಯಲೈಸೇಷನ್ ಏನಿದೆ, ಅದನ್ನ ಹತ್ತೊಂಬತ್ತು ರೂಪಾಯಿ ಎಪ್ಪತ್ತು ಪೈಸೆ ಇರೋದನ್ನ ಇನ್ ಕೇಸ್ ಏನಾದ್ರು ಟ್ವೆಂಟಿ ಫೈವ್ ಮಾಡ್ತು ಅಂದ್ರೆ ಇಲ್ಲಿ ಏನು ತರ್ಟಿ ತ್ರೀ ಪರ್ಸೆಂಟ್ ಇಂಪ್ಯಾಕ್ಟ್ ಇದೆಯಲ್ಲ, ಅದು ಝೀರೋ ಆಗೋಗ್ಬಿಡುತ್ತೆ. ಅಂದ್ರೆ ಇನ್ ಕೇಸ್ ಪ್ರೈಸ್ ಹೈಕ್ ಮಾಡಿದ್ರೆ ಈ ಕಂಪನಿಯ ಮೇಲೆ ಯಾವುದೇ ರೀತಿಯ ಇಂಪ್ಯಾಕ್ಟೇ ಆಗೋದಿಲ್ಲ ಅಂತ ಹೇಳ್ತಿದೆ ಮೋತಿಲಾಲ್ ಓಸ್ವಾಲ್ ನ ಈ ರಿಪೋರ್ಟ್. ಇದರ ಜೊತೆ ಇನ್ನೊಂದು ಪಾಯಿಂಟ್ ಅನ್ನು ಕೂಡ ಇವರು ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. The company demonstrated its willingness to protect profitability through pricing action announced, wherein the cash delivery broking charges were increased from nil to rupees twenty per order or rupees zero point one percent per executed order. So company profitability protect ಮಾಡಬೇಕು ಅಂತ ಬಹುಶಃ ಈ ಅಸ್ತ್ರವನ್ನು ಕೂಡ ಬಳಸಬಹುದು. ಡೆಲಿವರಿಗೆ ಏನು ಫ್ರೀ ಇದೆ, ಅದನ್ನ ಟ್ವೆಂಟಿ ಪರ್ ಆರ್ಡರ್ ಅಥವಾ zero point one percent per executed order ಈ ರೀತಿ ಕೂಡ ಮಾಡಬಹುದು. ಅದು ಕೂಡ ಕಂಪನಿಯ ಪ್ರಾಫಿಟಬಿಲಿಟಿಯನ್ನ ಸೇಮ್ ಮೇಂಟೈನ್ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಕಂಪನಿ ಬೇರೆ ಬೇರೆ ಪ್ರಾಡಕ್ಟ್ಸ್ ಅನ್ನು ಕೂಡ ಕೊಡ್ತಿದೆ. ಇಲ್ಲಿ ನೋಡಬಹುದು, in the past the company has used customer acquisition as a variable lever offset the impact in terms of slow down in volume. Customer acquisition ಕಡೆ ಕೂಡ ಕಂಪನಿ ಗಮನ ಹರಿಸಿದೆ. ಜೊತೆಗೆ ಬೇರೆ ಬೇರೆ ಪ್ರಾಡಕ್ಟ್ಸ್ ಅನ್ನು ಕೂಡ ಕಂಪನಿ ಪ್ರೊವೈಡ್ ಮಾಡ್ತಿದೆ. ಅದರಿಂದ ಕೂಡ ಒಂದಷ್ಟು ಇನ್ಕಮ್ ಕಂಪನಿಗೆ ಜನರೇಟ್ ಆಗುತ್ತೆ. ಇದೆಲ್ಲವೂ ಕೂಡ ಕಂಪನಿಗೆ ಲಾಂಗ್ ಟರ್ಮ್ ಅಲ್ಲಿ ಪ್ರಾಫಿಟಬಲ್ ಆಗ್ಬೋದು ಅನ್ನೋದು ಈ ರಿಪೋರ್ಟ್ ನ ಸಾರಾಂಶ ಆಗಿದೆ. So, ಈ ಎಲ್ಲ ಸಾಧ್ಯತೆಗಳನ್ನ ನೋಡಿದ ನಂತರ ಸ್ಟಾಕ್ ಅಲ್ಲಿ ಈ ರೀತಿ ರಿಯಾಕ್ಷನ್ ಬಂದಿದೆ. ಓಪನಿಂಗ್ ನೋಡಬಹುದು, ಡೌನ್ ಅಲ್ಲಿ ಆಯ್ತು ಓಪನಿಂಗ್ ನೋಡಬಹುದು. ಎರಡ್ ಸಾವಿರದ ಐನೂರ ಇಪ್ಪತ್ತೈದು, ನಿನ್ನೆ ಕ್ಲೋಸಿಂಗ್ ಎರಡ್ ಸಾವಿರದ ಆರ್ನೂರು, ಅಂದ್ರೆ ಸೆವೆಂಟಿ ಫೈವ್ ರುಪೀಸ್ ಡೌನ್ ಅಲ್ಲೇ ಓಪನ್ ಆಯ್ತು. ಆ ನಂತರ ಸ್ಟ್ರಾಂಗ್ ಪುಲ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಪ್ರಮುಖ ಕಾರಣ ಇಲ್ಲಿ ಮೆನ್ಷನ್ ಮಾಡಿದಂತ ಹಲವು ಕಾರಣಗಳು. ಇನ್ ಕೇಸ್ ಚಾರ್ಜಸ್ ಅನ್ನ ಜಾಸ್ತಿ ಮಾಡಿದ್ರೆ ಅಥವಾ ಡೆಲಿವರಿಗೆ ಚಾರ್ಜಸ್ ಅನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಕಂಪನಿ ಮೇಲೆ ಝೀರೋ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು ಇಲ್ಲಿ ನೋಡಿದಂತ ರಿಪೋರ್ಟ್ ಮೂಲಕ. ಸೊ ಹಾಗಾಗಿ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ತುಂಬಾ ಜನ ಈಗ ಪ್ರಶ್ನೆ ಮಾಡ್ತಾರೆ, ಹಾಗಾದ್ರೆ ಈ ಷೇರುಗಳನ್ನ ಇವಾಗ ನಾವು ಬೈ ಮಾಡ್ಬೋದಾ ಅಂತಾನ. ನಾನು ಯಾವಾಗ್ಲೂ ಹೇಳ್ತಿರ್ತೇನೆ, ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಖಂಡಿತ ಬೈ ಮಾಡ್ಬೋದು. ಬಟ್ ಅದನ್ನ ನಾನು ರೆಕಮೆಂಡ್ ಮಾಡೋದಿಲ್ಲ. ನೀವು ಕಂಪನಿಯನ್ನ ಸ್ಟಡಿ ಮಾಡಿ, ನಿಮ್ಗೆ ಏನನ್ಸುತ್ತೆ ಕಂಪನಿಯನ್ನ ಸ್ಟಡಿ ಮಾಡಿದ್ಮೇಲೆ ಅದರ ಮೇಲೆ ಡಿಸಿಷನ್ ತಗೊಳ್ಬೋದು. ಬಟ್ ಡಿಸಿಷನ್ ಲಾಂಗ್ ಟರ್ಮ್ ಆಗಿರ್ಲಿ, ಯಾಕಂದ್ರೆ ನೆಕ್ಸ್ಟ್ ತ್ರೀ ಮಂತ್ಸ್ ಅಲ್ಲಿ, ಸಿಕ್ಸ್ ಮಂತ್ಸ್ ಅಲ್ಲಿ, ಒನ್ ಇಯರ್ ಅಲ್ಲಿ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಕಂಪನಿಗಳು ಕಮ್ ಬ್ಯಾಕ್ ಮಾಡುವಂತ ಎಲ್ಲ ಸಾಧ್ಯತೆ ಇರುತ್ತೆ ಈ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಗಳನ್ನ ಹಿಂದೆ ಸರಿಸಿ. ಹಾಗಾಗಿ ನೀವು ಆ ನಿಟ್ಟಿನಲ್ಲಿ ಸ್ಟಡಿ ಮಾಡೋದಾದ್ರೆ ಖಂಡಿತ ಏಂಜಲ್ ಒನ್ ಒಂದು ಒಳ್ಳೆ ಕಂಪನಿ ಸ್ಟಡಿ ಮಾಡ್ಲಿಕ್ಕೆ. ಸ್ಟಡಿ ಮಾಡಿ ಡಿಸಿಷನ್ ಕೂಡ ತಗೊಳ್ಬಹುದು. ನಂತರ ನಾವು ಬೇರೆ ಕಂಪನಿಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದವೆ, ಎಸ್ಪೆಷಲಿ ಬ್ರೋಕಿಂಗ್ ಕಂಪನೀಸ್ ಅಂತ ನಾವು ನೋಡೋದಾದ್ರೆ, ಗೆಳೆಯರು ನೋಡಬಹುದು, ಫೈವ್ ಪೈಸಾದಲ್ಲಿ nearly two percent down performance ಇದೆ. Aditya Birla Capital four percent down ಆಗಿದೆ. ಏಂಜಲ್ ಒನ್ ಮಾತ್ರ ಪಾಸಿಟಿವ್ ಇದೆ. ಜಿಯೋಜಿತ್ Financial Services one percent down ಇದೆ. I C I C Securities two point three eight percent down ಇದೆ.
Motilal Oswal nearly three percent down ಇದೆ. ಆಲ್ಮೋಸ್ಟ್ ಕಂಪನೀಸ್ ನೆಗೆಟಿವ್ ಅಲ್ಲೇ ಟ್ರೇಡ್ ಆಗಿದೆ. ಏಂಜಲ್ ಒನ್ ಮಾತ್ರ ಪಾಸಿಟಿವ್ ಆಗಿದೆ. ಯಾಕಂದ್ರೆ ನಾನು ಅವಾಗಲೇ ಹೇಳಿದ್ನಲ್ಲ, ಮುಂಚೆ ಕವರ್ ಮಾಡಿದ್ರಲ್ಲ ಒಂದು ಪಾಯಿಂಟ್, ಬಿಗ್ ಪ್ಲೇಯರ್ಸ್ ಸರ್ವೈವ್ ಆಗ್ಬಿಡ್ತಾರೆ, ಸ್ಮಾಲ್ ಪ್ಲೇಯರ್ಸ್ ಕಷ್ಟ ಆಗುತ್ತೆ ಅಂತ. ಇದೇ ಕಾರಣಕ್ಕೆ ನಾನು ಈ ಹಿಂದೆ ಕೂಡ ಈ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದೀನಿ ಸಾಕಷ್ಟು ಸಲ. ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಹಾಗೆ ಆ ಸೆಕ್ಟರ್ ಅಲ್ಲಿ ರಿಸ್ಕ್ ಇದೆ ಅಂತಂದ್ರೆ ನಾವು ಅಂತಹ ಸಮಯದಲ್ಲಿ ದೊಡ್ಡ ಕಂಪನೀಸ್ ಅನ್ನ ಕಾನ್ಸಂಟ್ರೇಟ್ ಮಾಡಬೇಕು ಅಂತ. ಇದೇ ಕಾರಣಕ್ಕೆ. ನಂತರ ನಿತಿನ್ ಕಾಮತ್ ಅವರು ಒಂದು ಪಾಯಿಂಟ್ ಅನ್ನ ಇವತ್ತು ಮೆನ್ಷನ್ ಮಾಡಿದಾರೆ, ನೋಡಬಹುದು. SEBI order can hit sixty percent of India's F and O trades. ಏನೀಗ ಎಫ್ ಅಂಡ್ ಓದಲ್ಲಿ ಟ್ರೇಡ್ಸ್ ಆಗ್ತಿದೆ, ಅದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಟ್ರೇಡ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಹೇಳಿದರೆ, ಜೊತೆಗೆ thirty percent of Zerodha's orders, ಅಂದ್ರೆ ಜೆರೋಧಾದಲ್ಲಿ ಆರ್ಡರ್ ಏನ್ ಪ್ಲೇಸ್ ಮಾಡ್ತಿದ್ರೆ ಅದರಲ್ಲಿ ತರ್ಟಿ ಪರ್ಸೆಂಟ್ ಆರ್ಡರ್ಸ್ ರೆಡ್ಯೂಸ್ ಆಗುವಂತ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ. ಇದು ಇವತ್ತೇ ಬಂದಿರುವಂತ ಅಪ್ಡೇಟ್. ಟೈಮ್ ಕೂಡ ನೋಡಬಹುದು, date and time. So interest ಇರಬೇಕಾದ್ರೆ ಎಕನಾಮಿಕ್ ಟೈಮ್ಸ್ ಅಲ್ಲಿ ಆರ್ಟಿಕಲ್ ಇದೆ, ಒಂದ್ಸಲ ಓದ್ಕೊಳ್ಬಹುದು, ಇನ್ನು ಚೆನ್ನಾಗಿ ಗೊತ್ತಾಗುತ್ತೆ. ಇನ್ ಕೇಸ್ ನೀವು ಏಂಜಲ್ ಒನ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಖಂಡಿತ ಈ ಆರ್ಟಿಕಲ್ ಅನ್ನ ಓದಿ, ಸಾಕಷ್ಟು ಇನ್ಪುಟ್ಸ್ ನಿಮ್ಗೆ ಸಿಗುತ್ತೆ. ಸುಮಾರು ಜನ ಅನ್ಕೊಳ್ತಾರೆ, ಜರೋದಾದಲ್ಲಿ ನಾನೇನು ಇನ್ವೆಸ್ಟ್ ಮಾಡಿಲ್ಲ, ಅದೇ ಅನ್ಲಿಸ್ಟೆಡ್ ಕಂಪನಿ ಅಂತ. ನೋ, ಅದರ ಕಾಂಪಿಟೇಟರ್ ಏಂಜಲ್ ಒನ್ ನ ಕಾಂಪಿಟೇಟರ್ ಜೆರೋದಾ. ಈ ಪಾಯಿಂಟ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಬೇರೆ ಬ್ರೋಕಿಂಗ್ ಕಂಪನೀಸ್ಗೆ. ಹಾಗಾಗಿ ಒಂದ್ಸಲ ಓದ್ಕೊಳ್ಬೇಕು. ಓದ್ಕೊಳ್ಳೋದ್ರಿಂದ ಸಾಕಷ್ಟು ಇನ್ಪುಟ್ಸ್ ಕೂಡ ನಮ್ಗೆ ಸಿಗುತ್ತೆ. ತುಂಬಾ ಜನ ಮಿಸ್ಟೇಕ್ ಮಾಡೋದೇ ಹಂಗೆ, ನಾವು ಇನ್ವೆಸ್ಟ್ ಮಾಡಿರೋ ಕಂಪನಿ ಹೆಸರಿತ್ತ ಹೆಡ್ಲೈನ್ ಅಲ್ಲಿ ಓದೋದು. ನೋ, ಅದರ ಕಾಂಪಿಟೇಟರ್ ನ ನ್ಯೂಸ್ ಅನ್ನು ಕೂಡ ಓದ್ಬೇಕು. ಆಗ್ಲೇ ನಮ್ಗೆ ಪ್ರಾಪರ್ ಪಿಕ್ಚರ್ ಗೊತ್ತಾಗೋದು ಕಂಪನೀಸ್ ಬಗ್ಗೆ. ಹಾಗಾಗಿ ಯಾರಾದ್ರೂ ಏಂಜಲ್ ಒನ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅಂದ್ರೆ ಎಕನಾಮಿಕ್ ಟೈಮ್ಸ್ ವೆಬ್ಸೈಟ್ ಹೋಗಿ ಈ ಆರ್ಟಿಕಲ್ ಸಿಗುತ್ತೆ, ಓದಿ. ಸೊ ಕಂಪನಿ ಬಗ್ಗೆ ನಾವು ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ, ಇಪ್ಪತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಫಾರ್ಟಿ ಸೆವೆನ್ ಪರ್ಸೆಂಟ್ ಇದೆ. ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಖಂಡಿತ ನಿಯರ್ಲಿ ಮೂವತ್ತು ಪರ್ಸೆಂಟ್ ಡೌನ್ ಇದೆ. Five years performance one twenty two percent ಇದೆ. ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಒನ್ ನವೆಂಬರ್ ಅಲ್ಲಿ ಲಿಸ್ಟ್ ಆದಂತ ಕಂಪನಿ, ಮೂರು ವರ್ಷ ಆಗಿದೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟು ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಏಂಜಲ್ ಒನ್ ಲಿಮಿಟೆಡ್ ಅನ್ನ. ಹಾಗೆ ಬಿ ಎಸ್ ಸಿ ಕೂಡ ಸ್ಟಡಿ ಮಾಡಬಹುದು. ಬಟ್ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗಬೇಡಿ. ಕಂಪನಿಗಳನ್ನ ಸ್ಟಡಿ ಮಾಡಿ ಆ ನಂತರ ಡಿಸೈಡ್ ಮಾಡಿ ಯಾವ ಕಂಪನಿ ಬೆಸ್ಟ್, ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮ್ಗೆ ಒಳ್ಳೆ ಲಾಭ ಬರ್ಬೋದು, ಇವೆಲ್ಲವನ್ನ ಸ್ಟಡಿ ಮಾಡಿದ ನಂತರ ಡಿಸೈಡ್ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.